Good morning friends, ನಿಮ್ಮ Sneha-Sangama ಚಾನಲ್ಗೆ ನಿಮ್ಮ ಗೆಳತಿ ವೀಣಾಳಿಂದ ಸುಸ್ವಾಗತ. ಈ ದಿನ ಭಾನುವಾರ, ಎಲ್ಲರೂ ಕೂಡ ಆರಾಮಾಗಿ ರಿಲ್ಯಾಕ್ಸ್ ಆಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಈ ದಿನ ನಾನು ಯೂಟ್ಯೂಬ್ ಪ್ಲಾಟ್ಫಾರ್ಮನ್ನು ಯಾಕೆ ಆಯ್ಕೆ ಮಾಡಿಕೊಂಡೆ ಅಂತ ಹೇಳಿ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಹೆಣ್ಣಿನ ಜೀವನವನ್ನು ಒಂದು ಹರಿಯುವ ನದಿಗೆ ಹೋಲಿಸಲಾಗುತ್ತೆ. ನಾವು ಎಲ್ಲಿ ಎಲ್ಲಿ ಆ ಒಂದು ನದಿ ಶಾಂತವಾಗಿ ಹರಿಯುತ್ತೆ, ಎಲ್ಲಿ ಜಲಪಾತವಾಗಿ ಧುಮ್ಮಿಕ್ಕುತ್ತೆ ಹೇಳೋದಕ್ಕೆ ಬರಲ್ಲ ಅಲ್ವಾ? ಹಾಗೆಯೇ ನನಗೂ ಕೂಡ ನನ್ನ ಒಂದು 19ನೇ ವಯಸ್ಸಿನಲ್ಲಿ, ಅಂದರೆ PUC ಮುಗಿಸಿ TCHಗೆ ಸೇರಿದ್ದೆ, ಫಸ್ಟ್ ಇಯರಲ್ಲಿದ್ದೆ. ಆವಾಗಲೇ ಮದುವೆಯನ್ನು ಮಾಡಲಾಯಿತು. TCH ಮುಗಿದ ನಂತರ ಹರ್ಷಿತ್ ಹುಟ್ಟ. ಹರ್ಷಿತ್ ಒಂದು 5 ತಿಂಗಳು ಮಗು ಇದ್ದಾನೆ ಅಂತ ಹೇಳಬೇಕಾದ್ರೆ ನಾನು ಸೆಕೆಂಡ್ CET ಬ್ಯಾಚ್ನಲ್ಲಿ ನಾನು ಟೀಚರಾಗಿ ಸೆಲೆಕ್ಷನ್ ಆದೆ. ನಾನು PUC TCHನ್ನು ಮಾಡಿ ಟೀಚರಾಗಿ ನನ್ನ ವೃತ್ತಿಯನ್ನು ನಿರ್ವಹಿಸ್ತಿದ್ರು ಸಹ ನನ್ನಲ್ಲಿ ನಾನಿನ್ನೂ ಹೆಚ್ಚು ಹೆಚ್ಚು ಓದಬೇಕು ಅನ್ನುವಂಥ ಆಸೆ ತುಂಬ ಇತ್ತು. ಹಾಗಾಗಿ ನಾನು ನೆಕ್ಸ್ಟು ಮೈಸೂರು ಓಪನ್ ಯೂನಿವರ್ಸಿಟಿಯಿಂದ ಡಿಗ್ರಿಯನ್ನು, ಅಂದರೆ BA ಮಾಡಿಕೊಂಡೆ. ನಂತರ MA ಕೂಡ ಮಾಡಿದೆ. MAನಲ್ಲಿ ರ್ಯಾಂಕನ್ನು ಕೂಡ ಗಳಿಸ್ಕೊಂಡೆ. ಹರ್ಷು ಹುಟ್ಟಿದಂತಹ ಒಂದು 5 ವರ್ಷಕ್ಕೆ ಅಮ್ಮು ಅಂದರೆ ವರ್ಷ ಕೂಡ ಹುಟ್ಟಿದ್ಲು. 2015ರಲ್ಲಿ ನಾವು ಮನೆಯನ್ನು ಕೂಡ ಕಟ್ಟಿದ್ವಿ ಫ್ರೆಂಡ್ಸ್. ಈ ಮಧ್ಯೆನೇ ಒಂದು ಏನು ನಮ್ಮ ಸಂಸಾರವನ್ನು ನಡೆಸ್ಕೊಂಡು ಹೋಗೋದು, ನನ್ನ ವೃತ್ತಿಯನ್ನು ನಡೆಸ್ಕೊಂಡು ಹೋಗೋದು, ಇನ್ನು ಗೊತ್ತಿದೆಯಲ್ವಾ, ಒಂದು ಫ್ಯಾಮಿಲಿ ಅಂತ ಅಂದಮೇಲೆ ಸಾಕಷ್ಟು ಏರಿಳಿತಗಳಿದ್ದೇ ಇರ್ತವೆ. ಅದೆಲ್ಲವನ್ನು ನಿಭಾಯಿಸ್ಕೊಂಡು ಮಕ್ಕಳನ್ನು ಪೋಷಣೆ ಮಾಡಿಕೊಂಡು ಎಲ್ಲದರ ನಡುವೆ ನನ್ನ ವಿದ್ಯಾಭ್ಯಾಸ ಕೂಡ ನಡೀತಿತ್ತು. ಆದರೂ ಈ ಮಧ್ಯೆ ನನ್ನ B.Ed ಕೂಡ ನಾನು ಕಂಪ್ಲೀಟ್ ಮಾಡಿಕೊಂಡೆ, B.Ed ಕೂಡ ಮುಗಿಸ್ದೆ. ಆದರೂ ಇನ್ನೂ ಹೆಚ್ಚು ಓದಬೇಕು, ಯಾವುದಾದ್ರು ಒಂದು ವಿಭಾಗದಲ್ಲಾದರೂ ನಾನು ಅತ್ಯುನ್ನತವಾದಂಥ ಒಂದು ಮಟ್ಟವನ್ನು ನಾನು ಟಚ್ ಮಾಡಬೇಕು ಅನ್ನುವಂತಹ ಒಂದು ಅದಮ್ಯವಾದಂತಹ ಆಸೆ ಇತ್ತು ನನ್ನಲ್ಲಿ. ಹಾಗಾಗಿ ನಾನು ಬೆಂಗಳೂರು ಯೂನಿವರ್ಸಿಟಿಯಿಂದ PhDಗೆ ರಿಜಿಸ್ಟ್ರೇಷನ್ ಮಾಡಿಕೊಂಡೆ ಮತ್ತು ಯಶಸ್ವಿಯಾಗಿ PhDಯನ್ನು ಕೂಡ ಪಡ್ಕೊಂಡೆ. ನನ್ನ ತವರೂರು ಮಾಗಡಿ ತಾಲೂಕು ಒಂದು ಜಾನಪದೀಯ ಅಧ್ಯಯನ ಅಂತ ಅನ್ನುವಂಥ ವಿಚಾರದ ಬಗ್ಗೆ ಒಂದು ಪ್ರೌಢ ಪ್ರಬಂಧವನ್ನು ಮಂಡಿಸಿ ಬೆಂಗಳೂರು ಯೂನಿವರ್ಸಿಟಿಯಿಂದ PhDಯನ್ನು ಅಂದರೆ ಡಾಕ್ಟ್ರೇಟನ್ನು ಕೂಡ ಪಡ್ಕೊಂಡೆ. ಅಷ್ಟು ವರ್ಷದಲ್ಲಿ ನನ್ನ ಒಂದು 19ನೇ ವಯಸ್ಸಿನಿಂದ ಹಿಡಿದು ನನ್ನ ಒಂದೇನು ಎಜುಕೇಷನ್ ಮುಗಿಯುತ್ತೆ ಅಲ್ಲಿವರೆಗೂ ಕೂಡ ನಾನು ತುಂಬ ಒತ್ತಡದಲ್ಲಿ ಇದ್ದೆ ಅಂತ ಹೇಳಿ ಹೇಳ್ತೀನಿ. ಯಾಕೆಂತಂದರೆ ಒಂದು ಕಡೆ ಕುಟುಂಬದ ನಿರ್ವಹಣೆ ಮಾಡೋದು, ಒಂದು ಕಡೆ ಮಕ್ಕಳ ಒಂದು ಜವಾಬ್ದಾರಿ, ನನ್ನ ಉದ್ಯೋಗವನ್ನು ನಿರ್ವಹಿಸುವಂಥದ್ದು, ಅದ್ರ ಜೊತೆಗೆ ವಿದ್ಯಾಭ್ಯಾಸ, ಅದ್ರ ಜೊತೆ ಜೊತೆಗೇ ಗೊತ್ತಿರುತ್ತೆ ಫ್ಯಾಮಿಲಿ ಅಂದಮೇಲೆ ಬರುವಂತಹ ಒಂದು ಸಮಸ್ಯೆಗಳು, ಒಂದು ಅದರಿಂದ ಆಗುವಂತಹ ಬೇಸರಗಳು, ಇವೆಲ್ಲನೂ ಕೂಡ ಇದ್ದೇ ಇರುತ್ತೆ. ಅದೆಲ್ಲ ಒತ್ತಡ ನನ್ನ ಮೇಲೆ ತುಂಬ ಪರಿಣಾಮ ಬೀರಿತ್ತು ಅಂತ ಹೇಳಿ ಅಂದ್ಕೊಳ್ತೀನಿ. ಒಂದು 12 ವರ್ಷದ ಹಿಂದೆಯೇ ನನಗೆ ಬೈಕ್ನಲ್ಲಿ ಹೋಗಬೇಕಾದ್ರೆ ಸ್ಲಿಪ್ ಡಿಸ್ಕ್ ಆಗಿತ್ತು. ಆದರೆ ಅದನ್ನು ಒಂದು ಹೇಗೋ ಮೇಂಟೈನ್ ಮಾಡಿಕೊಂಡು ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ಮಾಡ್ಕೊಂಡು ಹೋಗ್ತಾ ಇದ್ದೆ. ಆದರೆ ಈಗ ಒಂದೂವರೆ ವರ್ಷದ ಹಿಂದೆ ಅಂತ ಅಂದ್ಕೊಳ್ತೀನಿ, ನನ್ನ ಬಲಗಾಲಿನಲ್ಲಿ ಮೆನಸ್ಕಸ್ ಟೇರ್ ಆಯಿತು ಫ್ರೆಂಡ್ಸ್. ಕಾಲನ್ನು ಮಡ್ಚೋದಿಕ್ಕೆ, ಮಂಡಿಯನ್ನು ಮಡ್ಚೋದಿಕ್ಕೆ ಆಗಲ್ಲ ಅನ್ನೋಂತಹ ಒಂದು ಪರಿಸ್ಥಿತಿ ಉಂಟಾಯಿತು. ಕೆಳಗಡೆ ಕೂರೋದಕ್ಕೆ ಆಗಲ್ಲ ಅನ್ನೋಂಥ ಪರಿಸ್ಥಿತಿ. ಕಷ್ಟದ ಮೇಲೆ ಕಷ್ಟ ಬರುತ್ತೆ ಅಂತ ಹೇಳ್ತಾರಲ್ವ, ಹಾಗೆಯೇ ಅದನ್ನು ಸ್ವಲ್ಪ ಪರವಾಗಿಲ್ಲ ಸುಧಾರಿಸ್ಕೊಳ್ತಿದ್ದೀನಿ ಅಂತ ಹೇಳಬೇಕಾದ್ರೇ ನನಗೇನು ಸ್ಲಿಪ್ ಡಿಸ್ಕ್ ಆಗಿತ್ತು, ಅದು ತುಂಬ ಕಂಪ್ರೆಷನ್ ಸ್ಟಾರ್ಟ್ ಆಗೋಯಿತು. ಎಷ್ಟು ಮಟ್ಟಿಗೆ ಅಂತ ಅಂದರೆ ನನ್ನ ಎಡಗಾಲಿಂದ ಮತ್ತು ಬೆನ್ನಿನ ತನಕನೂ ಪೂರ್ತಿ ಎಳೆತ, ಕೂರೋದಕ್ಕೂ ಆಗಲ್ಲ, ಮಲಗೋದಕ್ಕೆ ಮೊದಲೇ ಆಗಲ್ಲ, ಓಡಾಡೋದಕ್ಕಾಗಲ್ಲ. ಈ ರೀತಿಯಲ್ಲಿ ತುಂಬ ಅಂದರೆ ತುಂಬ ಸಮಸ್ಯೆ ಸ್ಟಾರ್ಟ್ ಆಗೋಯ್ತು ಫ್ರೆಂಡ್ಸ್. ಅಂತಿಮವಾಗಿ ಇದರಿಂದ ಹೊರಗಡೆ ಬರಬೇಕು ಅಂತಂದರೆ ನಾನು ಸರ್ಜರಿಗೆ ಒಳಗಾಗಲೇಬೇಕು ಅನ್ನುವಂತಹ ಪರಿಸ್ಥಿತಿ ಎದುರಾಯಿತು. ಸೊ ಡಾಕ್ಟರ್ ಸಲಹೆ ಪ್ರಕಾರ ನಾನು ಸೆಂಟ್ ಜಾನ್ಸ್ ಆಸ್ಪತ್ರೆಯಲ್ಲಿ ಒಂದು ಈ ಒಂದು ಸ್ಪೈನಲ್ ಸರ್ಜರಿ ಕೂಡ ನಾನು ಮಾಡಿಸ್ಕೊಳ್ಬೇಕಾಯ್ತು, ಮತ್ತು ಮಾಡಿಸ್ಕೊಂಡೆ.
2023ರ ಜುಲೈ 10ನೇ ತಾರೀಕು ನನಗೆ L4 L5 spinal surgery ಆಯಿತು. ಸರ್ಜರಿ ಆದಂತಹ ಒಂದು ತಿಂಗಳಿಗೇ ನಾನು ಮತ್ತೆ ವಾಪಸ್ಸಾದೆ ನನ್ನ ಒಂದು ಡ್ಯೂಟಿಗೆ. ಜರ್ನಿ ಮಾಡಬೇಕಾಗ್ತಿತ್ತು. ಬೈಕಲ್ಲಿ, ಬಸ್ನಲ್ಲಿ ಮತ್ತು ಆಟೋದಲ್ಲಿ, ಮೂರು ರೀತಿ ವೆಹಿಕಲಲ್ಲಿ ನಾನು ಟ್ರಾವೆಲ್ ಮಾಡಿಕೊಂಡು ಶಾಲೆಯನ್ನು ತಲುಪಬೇಕಾಗಿತ್ತು. ಮತ್ತು ಶಾಲೆಯಲ್ಲಿ ಅಷ್ಟು ಅವರ್ಗಳ ಸಮಯ ನಿಂತು ಕೂತೇ ನಾನು ನನ್ನ ಕೆಲಸವನ್ನು ಮಾಡಬೇಕು, ಮಾಡ್ತಾಯಿದ್ದೀನಿ ಅದನ್ನು ನಾನು. ಯಾಕೆಂತಂದರೆ ನಮ್ಮ ಮನೋದಾರ್ಢ್ಯದ ಮುಂದೆ ನಾವು ಮಾಡಬಲ್ಲೆ, ನಾನು ಮಾಡೇ ಮಾಡ್ತೀನಿ ಅನ್ನೋದ್ರ ಮುಂದೆ ಯಾವುದನ್ನು ನಮ್ಮನ್ನು ತಡೆಯೋದಕ್ಕೆ ಸಾಧ್ಯನೇ ಇಲ್ಲ. ಯಾವಾಗ ನಾವು ನಮ್ಮ ಕೈನಲ್ಲಿ ಆಗಲ್ಲ ಅಂತ ಹೇಳಿ ಬಿಟ್ಕೊಡ್ತೀವಿ, ಆಗ ನಾವು ಸಂಪೂರ್ಣವಾಗಿ ಸೋತು ಹೋಗ್ತೀವಿ. ಸೊ ನಾನು ಯಾವತ್ತೂ ಸೋಲೋದಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ನಾನು ಮತ್ತೆ ಮೊದಲಿನ ನಾರ್ಮಲ್ ಲೈಫನ್ನೇ ಲೀಡ್ ಮಾಡೋದಕ್ಕೆ ಸಾಕಷ್ಟು ನನ್ನ ಎಫರ್ಟ್ಸ್ನ ಹಾಕ್ತಾನೆ ಇರ್ತೀನಿ ಮತ್ತು ಅದರಲ್ಲಿ ನಾನು ಸಕ್ಸಸ್ ಕೂಡ ಆಗಿದ್ದೀನಿ. ನಾನೀಗ ಆರಾಮಾಗಿ ಕುಕ್ಕಿಂಗ್ ಮಾಡ್ತೀನಿ, ಮತ್ತು ಹೊರಗಡೆ ಟ್ರಾವೆಲ್ ಮಾಡ್ತೀನಿ, ಮತ್ತು ಎಲ್ಲ ಮನೆಯಲ್ಲಿ ಮೊದಲಿನ ಥರನೇ ಪೂಜೆ ವ್ರತಗಳು ಎಲ್ಲವನ್ನೂ ಕೂಡ ನಾನು ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ಕೆಲವು ಸರಿ ಅನಿಸುತ್ತೆ, ಆಗತ್ತೆ, ಆಗಲ್ಲ, ಮೊದಲಿನ ಥರ ಆಗಲ್ಲ ಅಂತ ಕೆಲವು ಸರಿ ನಮ್ಗೆ ಗೊತ್ತಾಗುತ್ತೆ. ಆದ್ರೂ ಕೂಡ ವಯಸ್ಸಾದಂಗೆ ಏನಾದರೂ ಚೇಂಜಸ್ ಆಗ್ತಾನೆ ಇರುತ್ತಲ್ವ, ಇದನ್ನು ಅದೇ ರೀತಿ ಅಂದ್ಕೊಂಡು ಅದನ್ನು ಕೂಡ ಸಹಜವಾಗಿ ತಗೊಂಡು ನಮಗೇನು ಭಗವಂತ ಕೊಟ್ಟಿದ್ದಾನೆ ಆ ಒಂದು ಲೈಫನ್ನು, ನಮಗೆ ಈ ಜೀವನವನ್ನು, ಅದನ್ನು ಅತ್ಯುತ್ತಮವಾದ ರೀತಿಯಲ್ಲಿ ಬದುಕೋದಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ನಾನು. ಅದನ್ನು ಬೇರೆಯವರು ಕೂಡ, ಅಂದರೆ ನಂತರ ಸಫರ್ ಮಾಡ್ತಿರೋರು ಕೂಡ ಬದುಕಬೇಕು, ಅವರು ಕೂಡ ಜೀವನದಲ್ಲಿ ಉತ್ಸಾಹಿಗಳಾಗಿ ಸಂತೋಷದಿಂದ ಜೀವನವನ್ನು ನಡೆಸಬೇಕು ಅನ್ನೋದು ಈ ಒಂದು ಯೂಟ್ಯೂಬ್ ಚಾನೆಲ್ನ ಮುಖ್ಯವಾದಂತಹ ಉದ್ದೇಶ. ಯೋಗ, ಪ್ರಾಣಾಯಾಮ, ಸೂಕ್ತವಾದಂತಹ ಆಹಾರ ಕ್ರಮ ಮತ್ತು ಅವಶ್ಯಕತೆ ಇರುವಷ್ಟು ವಿಶ್ರಾಂತಿ, ಇವೆಲ್ಲವನ್ನು ಪಡ್ಕೊಳ್ಳೋದ್ರಿಂದ ನಮ್ಮ ಥರ ಸರ್ಜರಿ ಆಗಿರೋರು ಕೂಡ ನಾವೊಂದು ನಾರ್ಮಲ್ ಲೈಫನ್ನು ಲೀಡ್ ಮಾಡೋದಕ್ಕೆ ಸಾಧ್ಯ ಇದೆ ಅಂತ ಹೇಳಿ ನಾನು ನನ್ನ ಒಂದು ಏನು ವ್ಲಾಗ್ಗಳಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಯಾವ ರೀತಿ ಯೋಗಾಭ್ಯಾಸವನ್ನು ಮಾಡಬಹುದು, ಯೋಗಾಭ್ಯಾಸ ಅಂದರೆ ಎಕ್ಸಸೈಸಸ್ನ ಮಾಡಬಹುದು, ಮತ್ತು ಪ್ರಾಣಾಯಾಮ ಯಾವ ರೀತಿ ನಮಗೆ ಸಹಾಯ ಮಾಡುತ್ತೆ, ಮತ್ತು ನಾವು ಯಾವ ರೀತಿ ಫುಡ್ಡನ್ನು ತೊಗೊಂಡ್ರೆ ಹೆಚ್ಚು ಸ್ಟ್ರೆಂತ್ ಆಗಿರ್ಬೋದು, ಇದೆಲ್ಲನೂ ಕೂಡ ನನ್ನ ವ್ಲಾಗ್ಗಳಲ್ಲಿ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ನಾನು ಕುಕ್ಕಿಂಗನ್ನು ಶೇರ್ ಮಾಡಲಿ ಅಥವಾ ನಾನು ಟ್ರಾವೆಲನ್ನು ಶೇರ್ ಮಾಡಲಿ ಅಥವಾ ಯಾವುದೇ ಒಂದು ವೀಡಿಯೋಸನ್ನು ನಾನು ಹಾಕಿದ್ರೂ ಸಹ ಅದರಿಂದ ಈಗ ನಾನು ಆ ರೀತಿ ಸಫರ್ ಮಾಡ್ತಿರುವಂತಹ ಒಬ್ಬ ಪರ್ಸನ್ ಆಗಿದ್ದೂ ನಾನು ಲೈಫನ್ನು ಎಷ್ಟು ನಾರ್ಮಲಾಗಿ ಲೀಡ್ ಮಾಡ್ತೀನಿ ಅನ್ನುವಂತಹ ಸಂದೇಶ ಅಲ್ಲಿ ರವಾನೆ ಆಗ್ತಾನೆ ಇರುತ್ತೆ. ಸೊ ಇದೆಲ್ರಿಗೂ ಕೂಡ ಒಂದು ಮೋಟಿವೇಶನನ್ನು ಕೊಡುತ್ತೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಮತ್ತು ನನಗೆ ಯಾವಾಗ ಈ ಥರ ಎಲ್ಲ ಸರ್ಜರಿ ಎಲ್ಲ ಆಯಿತು, ಆಗ ನಾನು ತುಂಬ ತೀರ ಒಂಟಿ ಆಗ್ಬಿಟ್ನೇನೋ ಅನ್ನುವಂತಹ ಭಾವನೆ ಬಂತು. ನನ್ನ ಜೊತೆಗೆ ನನ್ನ ತಂದೆ ತಾಯಿ, ನನ್ನ ತಮ್ಮ, ತಂಗಿ, ನನ್ನ ಹಸ್ಬೆಂಡ್, ನನ್ನ ಮಕ್ಕಳು ಎಲ್ಲರೂ ಕೂಡ ನನಗೆ ಸಪೋರ್ಟಿವ್ ಆಗಿ ಇದ್ದರೂ ಸಹ ನಾನೆಲ್ಲೋ ಕುಸ್ತು ಹೋದ್ನೇನೋ, ನನ್ನ ಕೈಲಿ ಇನ್ನೇನೂ ಆಗಲ್ವೇನೋ ಅನ್ನೋ ರೀತಿ ಮನೋಭಾವ ಬಂದಾಗ ನನಗೆ ಕಂಡು ಬಂದಂತಹ ಒಂದು ದೊಡ್ಡ ಆಯ್ಕೆ ಅಂತ ಅಂದರೆ ಯೂಟ್ಯೂಬ್ ಪ್ಲಾಟ್ಫಾರ್ಮ್. ಆ ಯೂಟ್ಯೂಬ್ ಈ ಒಂದು ಪ್ಲಾಟ್ಫಾರ್ಮ್ ಮೂಲಕ ನಾನೇನು ಜೀವನದಲ್ಲಿ ನಾನು ಅನುಭವಿಸಿದೆ ಅದನ್ನೆಲ್ಲನೂ ಕೂಡ ತಮ್ಮ ಜೊತೆ ಶೇರ್ ಮಾಡಿಕೊಂಡಾಗ ನನ್ನ ಜೊತೆ ನನ್ನ ಥರನೇ ಯಾರು ಸಫರ್ ಮಾಡ್ತಿದ್ದಾರೆ ಅವ್ರಿಗೆ ಒಂದು ಮೋಟಿವೇಶನ್ ಸಿಗ್ಬೋದು ಅನ್ನುವಂತಹ ಉದ್ದೇಶದಿಂದ ಈ ಚಾನಲನ್ನು ಪ್ರಾರಂಭ ಮಾಡಿದ್ದೀನಿ ಫ್ರೆಂಡ್ಸ್. ಹಾಗಾಗಿನೇ ಈ ಒಂದು ಚಾನಲ್ಗೆ ಸ್ನೇಹ, ಏನು ನಾನು Sneha-Sangama ಅಂತ ಹೆಸರಿಟ್ಟಿದ್ದೀನಿ, ಅದರ ಕಾರಣ ಇದೇನೆ. ನಮ್ಮಂಥ ಎಲ್ಲ ಸ್ನೇಹಿತರ ಒಂದು ಸಂಗಮ ಇದು. ಮತ್ತು ಎಲ್ರಿಗೂ ಕೂಡ ಯೂಸ್ಫುಲ್ ಆಗುವಂಥದ್ದು, ಮುಂದಕ್ಕೇನು ತೊಂದರೆ ಆಗದಿರೋ ರೀತಿಯಲ್ಲಿ ನಾವು ಹೇಗೆ ಬದುಕ್ಬೋದು ಅನ್ನೋದಕ್ಕೂ ಕೂಡ ಇದು ಒಂದು ಮಾರ್ಗದರ್ಶಿ ಆಗಿರಬಲ್ಲದು. ಮತ್ತು ಉತ್ತಮವಾದಂತಹ ಜೀವನವನ್ನು ನಡೆಸೋದಕ್ಕೂ ಕೂಡ ಇದು ಸಹಕಾರಿಯಾಗಬಲ್ಲದು ಅಂತ ಹೇಳಿ ನಾನು ಭಾವಿಸ್ತೀನಿ. ಮತ್ತು ನಾನೇ ಹೇಳುವಂಥದ್ದೇ ನಡಿಬೇಕು ಅಂತಿಲ್ಲ, ನನ್ನ ಸ್ನೇಹ ಬಳಗದಲ್ಲಿ ಇನ್ಯಾರಾದ್ರೂ ಈ ಥರ ಸಫರ್ ಮಾಡ್ತಿರೋರಿದ್ದರೆ ನೀವು ಕೂಡ ಈ ಥರ ಇದಕ್ಕೆ ಈ ಥರ ರೆಮಿಡಿ ಮಾಡ್ಬೋದು, ಈ ಥರ ನಾವು ಬದುಕನ್ನು ಬದಲಾವಣೆ ಮಾಡ್ಕೊಳ್ಬೋದು ಅಂತ ಹೇಳಿದ್ರೆ ನಾನು ಕಲಿತೀನಿ, ಬೇರೆಯವರು ಕಲಿಯೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಮ್ಮ ಈ ಒಂದು ಸ್ನೇಹ ಬಳಗವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ದೊಡ್ಡದಾಗಿ ಕಟ್ಕೊಳ್ಳೋಣ, ಒಂದು ಬಲಿಷ್ಠವಾದಂತಹ ಒಂದು ನಮ್ಮ ಒಂದು ಗುಂಪನ್ನು ಕಟ್ಕೊಳ್ಳೋಣ ಅಂತ ಹೇಳಿ ನಾನು ಹೇಳ್ತೀನಿ. ಯಾಕೆಂತಂದರೆ ನನಗೆ ಸ್ನೇಹಿತರ ಸಂಖ್ಯೆ ತುಂಬ ಕಡಿಮೆ, ಬೆರಳೆಣಿಕೆ ಎಷ್ಟು ಅಂತ ಹೇಳ್ಬೋದು. ನಾನು ಈ ಮೂಲಕ ನನ್ನ ಉತ್ತಮವಾದ ಸ್ನೇಹಿತರನ್ನು ನಾನು ಹುಡುಕ್ತಾ ಇದ್ದೀನಿ ಫ್ರೆಂಡ್ಸ್. ನನಗೇನೇ ಕಷ್ಟ ಬಂದಾಗಲೂ ನೀವೊಬ್ಬರೇ ಒಂಟಿ ಅಲ್ಲ, ನಾವೆಲ್ಲ ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳುವಂತಹ ಒಂದು ದೊಡ್ಡ ಸ್ನೇಹ ಬಳಗ ನನಗೆ ಬೇಕು ಅಂತ ಹೇಳಿ ನಾನು ತುಂಬ ಹಂಬಲಿಸಿ ಹಂಬಲಿಸಿ ಈ ಒಂದು ಯೂಟ್ಯೂಬ್ ಪ್ಲಾಟ್ಫಾರ್ಮನ್ನು ಆಯ್ಕೆ ಮಾಡಿಕೊಂಡು ಬಂದಿದ್ದೀನಿ. ಸ್ನೇಹ ಬಳಗವನ್ನು ಕಟ್ಟೋದಕ್ಕೆ ಹೊರಟಿದ್ದೀನಿ. ಇದಕ್ಕೆ ತಮ್ಮೆಲ್ಲರೂ ಸಹಕಾರ ಕೊಡ್ತೀರಿ ಅಂತ ಹೇಳಿ ನಾನು ಭಾವಿಸ್ತೀನಿ.
ಮತ್ತು ಇನ್ನೇನು, ನನ್ನ ಜೀವನ ಈಗ ನಿಮ್ಮ ಮುಂದೆ ಒಂದು ತೆರೆದ ಪುಸ್ತಕವಾಗಿದೆ. ಇಲ್ಲಿ ನಾನು ಬಚ್ಚಿಟ್ಟಿರುವಂಥದ್ದು ಮುಚ್ಚಿಟ್ಟಿರುವಂಥದ್ದು ಏನೂ ಇಲ್ಲ, ಎಲ್ಲನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಯಾಕೆಂತಂದರೆ ಒಬ್ಬ ಒಳ್ಳೆ ಫ್ರೆಂಡ್ಸ್ ಅಂದಾಗ ಅವ್ರ ಮಧ್ಯೆ ಯಾವುದೇ ಗುಟ್ಟುಗಳಿರಬಾರ್ದು ಅಂತ ಹೇಳ್ತಾರಲ್ವ, ಹಾಗೆ ನನ್ನ ಎಲ್ಲ ವಿಚಾರಗಳು ಈಗ ನಿಮಗೆ ಗೊತ್ತಾಗಿದೆ. ಇನ್ನು ನಿಮ್ಮ ಮತ್ತು ನಮ್ಮ ನಡುವೆ ಯಾವುದೇ ರೀತಿ ಗೌಪ್ಯತೆ ಇಲ್ಲ. ಇನ್ನು ನಾವೆಲ್ಲರೂ ಒಳ್ಳೆ ಫ್ರೆಂಡ್ಸಾಗಿ ಸೇರಿ ಮುಂದಕ್ಕೆ ಉತ್ತಮವಾದಂತಹ ಒಂದು ಏನು ಸಮಾಜಕ್ಕೆ ಉಪಯುಕ್ತವಾದಂತಹ ಏನಾದರೂ ವಿಚಾರಗಳನ್ನ ಕೊಡೋಕ್ಕಾದರೆ ಈ ಪ್ಲಾಟ್ಫಾರ್ಮ್ ಮೂಲಕ, ಈ ಒಂದು ಚಾನಲ್ ಮೂಲಕ ಕೊಡುವಂತಹ ಪ್ರಯತ್ನವನ್ನು ಮಾಡೋಣ ಅಂತ ಹೇಳಿ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೀನಿ. ಈ ಒಂದು ಚಾನಲ್ ನಿಮ್ಗೆ ಉಪಯುಕ್ತ ಅನಿಸಿದ್ರೆ, ಹೌದು ಈ ಥರ ಒಂದು ಚಾನಲಲ್ಲಿ ನಾನು ಸೇರಬೇಕು ಈಗ ಅಂತ ಹೇಳಿ ನಿಮಗೆ ಅನಿಸಿದ್ರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದು ನಾನು ಅದಕ್ಕೆ ಹೇಳ್ತಿರ್ತೀನಿ, ನನ್ನ ಚಾನಲ್ ಅಲ್ಲ ನಿಮ್ಮ ಚಾನಲ್ ಅಂತ ಹೇಳಿ. ಇಲ್ಲೆಲ್ರಿಗೂ ಕೂಡ ಮುಕ್ತವಾದಂತಹ ಅವಕಾಶ ಇದೆ ನಿಮ್ಮ ಒಂದು ಭಾವನೆಗಳನ್ನು ಶೇರ್ ಮಾಡ್ಕೊಳ್ಳೋದಕ್ಕೆ. ಮತ್ತು ನನ್ನ ಉಪಯುಕ್ತವಾದಂತಹ ವಿಡಿಯೋಗಳು ಬಂದಾಗ ದಯಮಾಡಿ ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ನಾವೆಲ್ಲರೂ ಕೂಡ ಯಾವತ್ತೂ ಒಗ್ಗಟ್ಟಾಗಿರೋಣ, ಒಟ್ಟಾಗಿರೋಣ. ನಮ್ಮ ಸ್ನೇಹ ಬಳಗ ಯಾವತ್ತೂ ಅಖಂಡವಾಗಿರಲಿ, ದೊಡ್ಡದಾಗಿ ಬೆಳೀಲಿ ಅಂತ ಹೇಳಿ ಹಾರೈಸ್ತಾ ನಾನು ಈ ದಿನದ ಈ ನನ್ನ ಒಂದು ಪರಿಚಯದ ವ್ಲಾಗ್ ಅಂತಲೂ ಹೇಳಬಹುದು ಮತ್ತು ನಾನು ಯಾಕೆ ಯೂಟ್ಯೂಬನ್ನು ಆಯ್ಕೆ ಮಾಡ್ಕೊಂಡೆ ಅಂತಲೂ ಹೇಳ್ಬೋದು. ಈ ಒಂದು ವ್ಲಾಗ್ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ದಯಮಾಡಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಈ ಸಂಡೇ ನಿಮಗೆ ಎಲ್ರಿಗೂ ಕೂಡ ಎಂಜಾಯ್ಫುಲ್ ಜಾಯ್ಫುಲ್ ಆಗಿರಲಿ ಅಂತ ಹೇಳಿ ಹಾರೈಸ್ತಾ ಹೋಗ್ಬರಲ್ಲ ಫ್ರೆಂಡ್ಸ್. ಮತ್ತು ಇನ್ನೊಂದು ಯೂಸ್ಫುಲ್ ಆಗಿರುವಂತಹ ವಿಡಿಯೋ ಜೊತೆಗೆ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಆಪ್ರೇಷನ್ ಟೇಬಲ್ಗೆ ಹೋಗುವಂಥ ಸಂದರ್ಭದಲ್ಲಿ ನನ್ನವರು ಎಲ್ಲರೂ ಕೂಡ ದುಃಖಿಸ್ತಿದ್ದಾಗ, ಅಳ್ತಿದ್ದಾಗ ಅವ್ರಿಗೆಲ್ಲ ಸಮಾಧಾನ ಹೇಳಿ, ಯಾರೂ ನೊಂದ್ಕೋಬೇಡಿ, ಅಳಬೇಡಿ, ಎಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳಿ ಸಮಾಧಾನ ಹೇಳಿ, ಆ ಕ್ಷಣದಲ್ಲೂ ಕೂಡ ಜೀವನವನ್ನು ಸಂಭ್ರಮಿಸ್ತಾ ಇರುವಂತಹ, ನಗ್ನಗ್ತಾ ಇರುವಂತಹ ಈ ನಿಮ್ಮ ಗೆಳತಿ ಜೊತೆ ನೀವು ಯಾವಾಗಲೂ ಇರ್ತೀರಲ್ವಾ? ಖಂಡಿತ.